ಪರಿ ಫೋನ್ ಎತ್ತುತ್ತಿಲ್ಲ ಅಂತ ಧೀರಜ್ಗೆ ಡಯಲ್ ಮಾಡಿದ್ರೆ ಅವನ್ ಫೋನು ಸ್ವಿಚ್ ಆಫ್ ಅಂತ ಬಂತು. ತಾರಕ್ನ ಮೆದುಳು ಚುರುಕಾಗಿ ಕೆಲಸ ಮಾಡ್ತು. ಯಾರ್ ಫೋನ್ಗಳು ಹೋಗ್ತಿಲ್ಲ ಅಂದ್ರೆ ಮನೆಯಲ್ಲಿ ಇದಾರೋ ಇಲ್ವೋ ಅನ್ನೋ ಯೋಚನೆ ಬರ್ತಾ ಇದ್ದಂತೆ ಅವನ ಆದೇಶದೊಂದಿಗೆ ಕಾರ್ ಸ್ಪೀಡ್ ಕೂಡ ಹೆಚ್ಚಾಯ್ತು. ಒನ್ ಫಾರ್ಟಿ ಸ್ಪೀಡ್ನಲ್ಲಿ ಬಂದ ಕಾರ್ನಿಂದ ಸಿಡಿಲಿನಂತೆ ಇಳಿದು ಒಳಗೆ ಹೋಗ್ತಿದ್ದಂತೆ ಮನೆಯಲ್ಲಿ ಯಾರೂ ಇರ್ಲಿಲ್ಲ. ಪರಿ ಅಂತ ತಾರಕ್ನ ಗಂಟಲು ಪ್ರತಿಧ್ವನಿಸ್ತಾ ಇದ್ದಂತೆ ಇಡೀ ಮನೆ ನಡುಗಿತ್ತು. ದಗದಗನೆ ಉರಿತಾ ಇದ್ದ ಕಣ್ಣುಗಳಿಂದ ಪ್ರತಿ ಮೂಲೆಯನ್ನು ಹುಡುಕ್ತಾ ಇದ್ದ ತಾರಕ್ ತಮ್ಮ ರೂಮಿಗೆ ಬರ್ತಾ ಇದ್ದಂತೆ ಹಾಸಿಗೆ ಪಕ್ಕದಲ್ಲಿದ್ದ ಟೇಬಲ್ ಮೇಲೆ ಒಂದು ಲೆಟರ್ ಕಾಣಿಸ್ತು. ಕಿಟಕಿಯ ಗಾಳಿಗೆ ಹಾರಾಡ್ತಾ ಇದ್ದ ಆ ಲೆಟರ್ ತಗೊಂಡು ನೋಡ್ದ ತಾರಕ್. ಅಂದವಾದ ಹಸ್ತಾಕ್ಷರದಿಂದ ಸುಂದರವಾಗಿ ಜೋಡಿಸಿದ ಅಕ್ಷರಮಾಲೆ, ಪ್ರೀತಿಯನ್ನೆಲ್ಲ ಪದಗಳಲ್ಲಿ ಬೆರೆಸಿ ಬರೆದ ಪರಿಯ ಅಂತರಂಗದ ವೇದನೆ ಅದು. ತಾರಕ್, ನೀನ್ ಬರೋಷ್ಟ್ರಲ್ಲಿ ನಾನ್ ಕಾಣ್ಲಿಲ್ಲ ಅಂತ ಕೋಪ ಮಾಡ್ಕೊಂಡಿದ್ಯಾ ಅಲ್ವಾ? ನನಗ್ ಗೊತ್ತು. ನಿನ್ಗೆ ಮಾತ್ ಕೊಟ್ಟೆ ಬಿಟ್ಟು ಹೋಗೋದಿಲ್ಲ ಅಂತ, ಆದ್ರೆ ಮಾತು ತಪ್ಪದೆ ಹೊರ್ಟ್ ಹೋಗ್ತಾ ಇದ್ದೀನಿ. ನಾನು ಕಾಣಿಸ್ಕೊಂಡ್ರೆ ಕೊಲ್ಲಬೇಕು ಅನ್ಕೊಳ್ಳೋಷ್ಟು ಕೋಪ ನಿನಗಿದೆ ಅಂತ ನನಗೊತ್ತು. ನಿನ್ನನ್ನ ಬಿಟ್ಟು ಹೋಗ್ಲಿಲ್ಲ ನಾನು. ನೀನ್ ಬೇಡ ಅನ್ಕೊಂಡು ಬರ್ಲಿಲ್ಲ ತಾರಕ್. ನಾನು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೊರಟೆ. ನನ್ನ ಮತ್ತೆ ನಿನ್ನ ನಡುವೆ ನಡೆದಿದ್ದು ಎಲ್ರಿಗೂ ತಿಳಿಯೋ ಅಗತ್ಯ ಇಲ್ಲ ಅಂತ ನೀನ್ ಹೇಳ್ದೆ ಅಲ್ವಾ? ಅದಕ್ಕೆ ಯಾರಿಗೂ ಹೇಳಲಿಲ್ಲ. ಹೇಳಿದ್ರೆ ನಾನು ಹೊರಡೋ ಅಗತ್ಯವೇ ಇರ್ತಾ ಇರ್ಲಿಲ್ವೋ ಏನೋ. ಆದ್ರೆ ಹೇಳಬೇಕು ಅಂತ ನನಗನ್ನಿಸ್ಲಿಲ್ಲ. ಅದು ನಮ್ಮಿಬ್ರ ನಡುವೆ ಇರ್ಬೇಕಾದ ನಮಗೆ ಮಾತ್ರ ಸ್ವಂತವಾದ ವಿಷಯ. ನಿನ್ನೆ ದಿನ ನಮ್ಮ ಜೀವನದಲ್ಲಿ ಬಂದಿದ್ದೇ ಇದ್ರೆ ನಾನು ಈಗ ಹೊರಟು ಹೋಗಿದ್ರು ನಿನಗೆ ಅಷ್ಟು ನೋವಾಗ್ತಾ ಇರ್ಲಿಲ್ಲ ಅಲ್ವಾ? ನಮ್ಮಿಬ್ಬರ ನಡುವೆ ಪ್ರೇಮ ಕತೆ ಏನೂ ಇರ್ಲಿಲ್ಲ. ಅದು ಈಗ ಶುರುವಾಗ್ತಿದೆ ಅನ್ಕೊಳ್ಳೋಣ. ನನ್ನನ್ನ ಹುಡುಕ್ಬೇಡ ತಾರಕ್. ಅದೃಷ್ಟ ನಮ್ಮನ್ನ ಸೇರಿಸ್ಬೇಕು ಅಂತ ಬರ್ದಿದ್ರೆ ಖಂಡಿತ ಒಂದು ದಿನ ನಾವು ಭೇಟಿ ಆಗ್ತೀವಿ. ಅಲ್ಲಿವರೆಗೆ ಈ ದೂರ ನಮ್ಗೆ ಅನಿವಾರ್ಯ. ನನಗೆ ನೀನು ಬೇಕು, ಅಮ್ಮನೂ ಬೇಕು. ಅಮ್ಮನನ್ನ ನೀನು ಎಷ್ಟು ಇಷ್ಟಪಡ್ತೀಯೋ ನಾನು ಕೂಡ ನನ್ನಮ್ಮನನ್ನ ಅಷ್ಟೇ ಇಷ್ಟಪಡ್ತೀನಿ. ಅಪ್ಪ ಹೋದ್ಮೇಲೆ ಅಮ್ಮನೇ ಎಲ್ಲವೂ ಹಾಗೆ ಬೆಳೆಸಿದಾರೆ. ಅವ್ರ ಮನಸ್ಸಿಗೆ ನೋವುಂಟು ಮಾಡಿ ನಿನ್ ಜೊತೆಗೆ ಸಂತೋಷವಾಗಿರೋಕೆ ಸಾಧ್ಯ ಇಲ್ಲ. ಅವರನ್ನ ಬಿಟ್ಟು ಹೋಗೋಕ್ಕೂ ಸಾಧ್ಯ ಇಲ್ಲ. ನೀನು ಅರ್ಥ ಮಾಡ್ಕೊಳ್ತೀಯ ಅಂತ ಭಾವಿಸ್ತೀನಿ. ನನ್ನನ್ನ ಕ್ಷಮಿಸು. ಮತ್ತೊಮ್ಮೆ ಕೇಳ್ತಿದ್ದೀನಿ, ನನ್ನನ್ನ ಹುಡುಕ್ಬೇಡ ತಾರಕ್. ಒಂದು ದಿನದಲ್ಲಿ ಹುಟ್ಟಿದ್ರೆ ಅದ್ ಹೇಗೆ ಪ್ರೀತಿ ಆಗತ್ತೆ ಅಂತ ಅನ್ಕೊಳ್ತಿದ್ದೆ. ಆದ್ರೆ ಪ್ರೀತಿ ಗೊತ್ತಿಲ್ದೆಯೇ ನಾವು ಒಂದಾದ್ವು. ಅದು ಇನ್ನು ಕನಸ್ನಂತೆ ಅನ್ನಿಸ್ತಿದೆ ನನಗೆ. ಆದ್ರೆ ನೀನು ಕೊಟ್ಟ ಸಿಹಿ ನೋವುಗಳು, ಪ್ರೀತಿಯ ಗುರುತುಗಳು ನನ್ನ ಮನಸ್ಸಿನಲ್ಲಿ ಮತ್ತೆ ದೇಹದ ಮೇಲೆ ಕಾಣಿಸ್ತಾ ಇದು ಕನಸಲ್ಲ ಅಂತ ಹೇಳ್ತಿವೆ. ನಿನ್ನ ನೆನಪಾಗಿ ಇವುಗಳೊಂದಿಗೆ ಸಮಯನ ಕಳಿತೀನಿ. ನಮ್ಮ ಪ್ರೀತಿ ನಿಜವಾಗಿದ್ರೆ, ಬಲವಾಗಿದ್ರೆ ಖಂಡಿತ ನಾವು ಮತ್ತೆ ಭೇಟಿ ಆಗ್ತೀವಿ. Love you devil Don, love you so much. ನನ್ನ ಹೃದಯ ಬಡಿಯೋ ಪ್ರತಿ ಸಪ್ಪಳದಲ್ಲಿ, ಉಸಿರಾಡೋ ಪ್ರತಿ ಉಸಿರಿನಲ್ಲೂ ನೀನಿರ್ತೀಯ. Miss you Tarak and I'm sorry.
ಕೊನೆಯ ಎರಡು ವಾಕ್ಯಗಳನ್ನ ಇನ್ನೂರು ಬಾರಿ ಓದ್ತಾ ಇದ್ದ ತಾರಕ್ಗೆ ಆ ಮಿಸ್ಯೂನಲ್ಲಿ ತನ್ನ ಮೇಲಿನ ಪ್ರೀತಿ, ಆ ಸಾರಿಯಲ್ಲಿ ತನ್ನನ್ನ ಕ್ಷಮಿಸುವಂತೆ ಬೇಡಿದ ಪರಿಯ ಮುಖ ಕಾಣಿಸ್ತಾ ಇದ್ದಂತೆ ಮುಷ್ಟಿಯನ್ನ ಬಿಗಿಯಾಗಿ ಹಿಡಿದು ಕಿಟಕಿಗೆ ಬಡ್ದ. ಪರಿ ಹೊರಟು ಹೋದ್ಲು ಅನ್ನೋ ವಾಸ್ತವವನ್ನ ತಾರಕ್ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಕಲ್ಲಿನ ಮನುಷ್ಯನಂತೆ ಹಾಗೆಯೇ ನಿಂತಿದ್ದ ತಾರಕ್ನ ಫೋನ್ ರಿಂಗ್ ಆಗ್ತಿದೆ. ಆದ್ರೆ ಅವನು ಲಿಫ್ಟ್ ಮಾಡ್ಲಿಲ್ಲ. ಲಿಫ್ಟ್ ಮಾಡದೇ ಇದ್ರು ಮತ್ತೆ ಮತ್ತೆ ಕಾಲ್ ಮಾಡೋ ಧೈರ್ಯ ಆಂಟೋನಿಗೆ ಮಾತ್ರ ಇತ್ತು. ಯಾವ್ದಾದ್ರೂ ಎಮರ್ಜೆನ್ಸಿ ಸಿಚುಯೇಷನ್ ಇದ್ರೆ ಹೊರತು ಅವನು ಅಷ್ಟೊಂದು ಸಲ ಕಾಲ್ ಮಾಡೋದಿಲ್ಲ ಅಂತ ಕಾಲ್ ರಿಸೀವ್ ಮಾಡ್ದ ತಾರಕ್. ಭಾಯ್, ಪರಿ ಅವರು ರೈಲ್ವೆ ಸ್ಟೇಷನ್ ಹತ್ರ ಕಾಣಿಸ್ಕೊಂಡಿದ್ದಾರೆ ಅಂತ ನಮ್ಮ ಸೆಕ್ಯೂರಿಟಿ ಹೇಳಿದ್ದಾರೆ ಅಂತ ನಂಬೋಕಾಗ್ದೆ ಆಶ್ಚರ್ಯದಿಂದ ಆಂಟೋನಿ ಹೇಳ್ದ. ಅವರು ರೈಲ್ವೆ ಸ್ಟೇಷನ್ ಅಲ್ಲಿ ಇರೋದು ಏನು ಅನ್ಕೊಂಡು ಕಣ್ಣುಗಳನ್ನ ಗಟ್ಟಿಯಾಗಿ ಮುಚ್ಚಿ ಆಳವಾದ ಉಸಿರು ತಗೊಂಡು let them go ಅಂತ ಹೇಳಿ ಫೋನ್ ಕಟ್ ಮಾಡ್ದ ತಾರಕ್. ಆಂಟೋನಿಗೆ ಶಾಕ್ ಆಯ್ತು. ಪರಿ ಹೊರಟ್ ಹೋಗ್ತಾಳೆ ಅಂತ ತಿಳಿದಿದ್ರು ತಾರಕ್ ಅಷ್ಟು ಸಹಜವಾಗಿ ರಿಯಾಕ್ಟ್ ಮಾಡ್ತಾನೆ ಅಂತ ಆಂಟೋನಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವನು ಇನ್ನೊಂದು ವಿಷಯವನ್ನ ಕೂಡ ಊಹಿಸಿರ್ಲಿಲ್ಲ. ತಾರಕ್ ಹೃದಯದಲ್ಲಿ ಜ್ವಾಲಾಮುಖಿ ಸ್ಫೋಟಿಸಿ ಅದು ಬೆಂಕಿಯ ರೂಪದಲ್ಲಿ ತಾರಕ್ನ ಕಣ್ಣುಗಳಿಂದ ಎರಡು ಬೆಚ್ಚಗಿನ ಹನಿಗಳನ್ನ ಉದುರಿಸಿತ್ತು ಅಂತ. ಈ ಬೆಳವಣಿಗೆ ಅವನನ್ನ ಮನುಷ್ಯನಾಗಿಯೂ ಉಳಿಸೋದಿಲ್ಲ ಅಂತ ಆಂಟೋನಿ ಮಾತ್ರ ಅಲ್ಲ, ಯಾರೂ ಕೂಡ ಊಹಿಸಿರ್ಲಿಲ್ಲ. ಅದಕ್ಕೂ ಮೊದಲು ತಾರಕ್ ಹೋದ ನಂತರ, ಅಂದ್ರೆ ಫ್ಲ್ಯಾಶ್ ಬ್ಯಾಕ್, ಗೋಡೆಗೆ ಒರಗಿ ತಲೆ ಹಿಡ್ಕೊಂಡಿದ್ದ ತಾಯಿಯ ಬಳಿ ಬಂದು, ತಾರಕ್ ಸರ್ನ ನಾನು ಪ್ರೀತಿಸಿದ್ರೆ ನೀನ್ ಏನ್ ಮಾಡ್ತೀಯ ಅಮ್ಮ ಅಂತ ಕೇಳಿದ್ಲು ಪರಿ. ನಾನು ಏನ್ ಮಾಡ್ಲಿ, ಮಾಡೋಕೆ ನಾನ್ ಯಾರು? ಒಬ್ಬ ಸಾಮಾನ್ಯ ಹೆಂಗ್ಸು, ವಿಧಿ ಆಡಿದ ನಾಟಕದಲ್ಲಿ ಬಲಿಪಶುವಾದ ಹೆಂಗ್ಸು. ಆ ನಾಟಕದ ಸೂತ್ರಧಾರನಾದವನನ್ನ ನೀನು ಪ್ರೀತಿಸಿ ನನ್ನ ಕಣ್ಮುಂದೆ ತಿರುಗಿದ್ರೆ ಖಂಡಿತ ಸಹಿಸ್ಕೊಳ್ಳೇಬೇಕಾದ ಹೆಂಗ್ಸು ನಾನು ಅಂತ ಹೇಳಿದ ತಕ್ಷಣ ಪರಿಯ ಮನಸ್ಸು ಚುರುಕ್ಕಂದಿತ್ತು. ತಾನು ತಾರಕ್ನನ್ನ ಪ್ರೀತಿಸ್ತಾ ಇರೋದ್ರಿಂದ ಅವನು ಮಾಡಿದ ಅಪರಾಧ ಅಷ್ಟು ದೊಡ್ಡದಾಗಿ ಅನ್ನಿಸ್ತಾ ಇಲ್ಲ. ಆದ್ರೆ ತನ್ನ ತಾಯಿಗೆ ಹಾಗಲ್ಲ. ತನ್ನ ತಂದೆಯನ್ನ ಪ್ರೀತಿಸಿ ಮದುವೆ ಆಗಿದ್ಲು. ಅದೆಂತಹ ಅನ್ಯೋನ್ಯ ದಾಂಪತ್ಯ. ಜೀವನದ ಬಗ್ಗೆ ಎಷ್ಟೋ ಕನ್ಸುಗಳನ್ನ ಕಂಡಿರಬಹುದು. ಅವರ ಕನ್ಸುಗಳನ್ನ ಚೆಲ್ಲಾಪಿಲ್ಲಿ ಮಾಡೋದ್ರಲ್ಲಿ ತಾರಕ್ನ ಪಾತ್ರ ತಾಯಿ ಅಷ್ಟು ಸುಲಭವಾಗಿ ಮರೆಯೋ ವಿಷಯ ಅಲ್ಲ ಅಂತ ಪರಿಗೆ ಚೆನ್ನಾಗಿ ಅರ್ಥ ಆಯ್ತು. ಹೊರಟು ಹೋಗಿ ತಾರಕ್ನನ್ನ ನೋಯಿಸ್ತಾಳೋ ಇಲ್ವೋ, ಆದ್ರೆ ಇಲ್ಲಿಯೇ ಇದ್ರೆ ಮಾತ್ರ ತಾಯಿಯನ್ನ ನೋಡ್ತಾ ಪ್ರತಿಕ್ಷಣ ಆ ನೋವನ್ನ ಅನುಭವಿಸ್ತಾ ಇರ್ತಾಳೆ. ತಕ್ಷಣ ಹೊರಗಡೆಗ್ ಬಂದು, ಧೀರು, ನಾವು ತಕ್ಷಣ ಇಲ್ಲಿಂದ ಹೊರಡ್ಬೇಕು ಅಂತ ಭಾವಹೀನವಾದ ಕಳೆಗುಂದಿದ ಮುಖದಿಂದ ಹೇಳಿದ್ಲು ಪರಿ.
ಪರಿ, ಏನ್ ಹೇಳ್ತಿದ್ಯಾ ಅಂತ ಅರ್ಥ ಆಗ್ತಿದ್ಯಾ? ಹೊರಡೋದು ಅಂದ್ರೆ ಏನು ಅಂತ ಅರ್ಥ ಆಗದೆ ಕೇಳ್ದ ಅವನು. ಹೇಳಿದ್ ಮಾಡು, ಏನನ್ನು ಕೇಳ್ಬೇಡ ಅಂತ ಮೇಲ್ ಬಂದು ಹೃದಯ ಒಡ್ದಂತೆ ಅಳ್ತಾ ತಾರಕ್ಗೆ ಸೆಂಡ್ ಆಫ್ ಲೆಟರ್ ಬರೆದು ಬೆಳಗ್ಗೆ ಬಿಟ್ಟಿದ್ದ ಬ್ಯಾಗ್ ತಗೊಂಡು ಹೊರಗಡೆ ಬಂದ್ಲು ಪರಿ. ಪರಿ, ಇನ್ನೊಂದ್ಸಲ ಯೋಚನೆ ಮಾಡು ಅಂದ ಧೀರಜ್. ಯೋಚನೆ ಮಾಡಿಯೇ ಈ ನಿರ್ಧಾರ ತೆಗೆದುಕೊಳ್ತಾ ಇದ್ದೀನಿ ಧೀರು. ಅರ್ಥ ಮಾಡ್ಕೊಳ್ಳೋರಿಗೆ ಏನನ್ನ ಹೇಳ್ದಿದ್ರು ಅರ್ಥ ಮಾಡ್ಕೊಳ್ತಾರೆ. ಅರ್ಥ ಮಾಡ್ಕೊಳ್ದೇ ಇರೋರಿಗೆ ಎಷ್ಟೇ ವಿವರಿಸಿ ನೋವನ್ನ ಹೊರ ಹಾಕಿದ್ರು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ತನ್ನ ತಾಯಿಯನ್ನ ನೋಡಿದ್ಲು ಪರಿ. ಅವರು ಹೋಗೋಕೆ ರೆಡಿಯಾಗಿದ್ದಾರೆ ಅಂತ ಅರ್ಥ ಆಗಿ ಮನೆಯ ಮುಂದೆ ನಿಂತಿದ್ದ ಕ್ಯಾಬ್ನಲ್ಲಿ ಕೂತು ತಲೆಯನ್ನ ಹಿಂದಕ್ಕೆ ಒರಗಿಸಿ ಕಣ್ಣು ಮುಚ್ಚಿದ್ಲು ಪರಿ. ಅವಳ ಕಣ್ಣು ರೆಪ್ಪೆಗಳ ಹಿಂದೆ ತಾರಕ್ನ ರೂಪ. ತಾರಕ್, ನೀನ್ ಬರೋಷ್ಟ್ರಲ್ಲಿ ನಾನು ಕಾಣಿಸ್ತಾ ಇದ್ರೆ ಹೇಗೆ ಪ್ರತಿಕ್ರಿಯಿಸ್ತೀಯ ಅಂತ ನನ್ನ ಊಹೆಗೂ ಸಿಗ್ತಾ ಇಲ್ಲ. ಹೆಂಗಸರು ಅಂದ್ರೆ ನಿನಗೆ ಅಸಹ್ಯ. ನಿನ್ನ ಅಸಹ್ಯಕ್ಕೆ ನಾನು ಸಹ ಗುರಿಯಾಗ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ಅಂದುಕೊಂಡಾಕ್ಷಣ ಪರಿಯ ಮನದಲ್ಲಿ ದುಃಖ. ಎಲ್ರೂ ಹತ್ತಿದ ನಂತರ ಕ್ಯಾಬ್ ಅಲ್ಲಿಂದ ಹೊರಟಿತ್ತು. ಧೀರು, ಏರ್ಪೋರ್ಟಿಗೆ ಬೇಡ, ಸುಮತಿ ಮೇಡಮ್ ಬರ್ತಿದ್ದಾರೆ ಅಂತ ಸರ್ ಹೇಳಿದ್ರು. ರೈಲ್ವೆ ಸ್ಟೇಷನಿಗೆ ಹೋಗೋ ಕೇಳು ಅಂದ್ಲು ಪರಿ. ಮುಂದಿನ ಕ್ಷಣವೇ ಕ್ಯಾಬ್ ಏರ್ಪೋರ್ಟ್ನ ದಾರಿಯಿಂದ ರೈಲ್ವೆ ಸ್ಟೇಷನ್ ಕಡೆಗೆ ತಿರುಗಿತ್ತು. ಶರೀರ ಮಾತ್ರ ಅವ್ರ ಜೊತೆಗೆ ಹೋಗ್ತಿದೆ, ಆದ್ರೆ ಮನಸ್ಸೆಲ್ಲ ತಾರಕ್ ಸುತ್ತ ತಿರುಗ್ತಾ ಇದ್ರೆ ಕಣ್ಣು ಮುಚ್ಚಿದ್ದ ಪರಿಯ ಕೆನ್ನೆಗಳ ಮೇಲೆ ಕಣ್ಣೀರು ಪ್ರವಾಹದಂತೆ ಹರಿತಾ ಇದೆ. ಇತ್ತ ತಾರಕ್ ಮುಷ್ಟಿಯಲ್ಲಿ ಕಿಟಕಿ ಗ್ರಿಲ್ ಬಾಗಿ ನಿಂತಿದ್ರು ಅವನ ಹೃದಯದಲ್ಲಿನ ದುಃಖಾಗ್ನಿ ಕಣ್ಣಲ್ಲಿ ರಕ್ತಧಾರೆಯಾಗಿ ಕಾಣಿಸ್ತಾ ಇದೆ. ಅವನ ಅಂಗೈಯಿಂದ ಜಾರಿ ನೆಲವನ್ನ ತಲುಪಿದ ರಕ್ತದ ಹನಿಯ ಬಿಸಿಗೆ ಹೊಗೆ ಹೊರಹಾಕ್ತಿದ್ರೆ ತಾರಕ್ಗಾಗಿ ಬಂದ ಆಂಟೋನಿ ಆ ದೃಶ್ಯವನ್ನ ನೋಡಿ ದಿಗ್ಭ್ರಮೆಗೊಂಡ. ತಾರಕ್ ಕೈಯ ಹಿಡಿತ ಬಿಗಿಯಾಗ್ತಲೇ ಇತ್ತು. ಆದ್ರೆ ಅವನ ಹೃದಯದಲ್ಲಿನ ಬೆಂಕಿ ಕಡಿಮೆ ಆಗ್ತಾ ಇರ್ಲಿಲ್ಲ. ದವಡೆಯ ಎಲುಬುಗಳು ಮಾಡ್ತಾ ಇದ್ದ ಶಬ್ದ ಆಕಾಶದಲ್ಲಿನ ಸಿಡಿಲುಗಳನ್ನ ನೆನಪಿಸ್ತಾ ಇದ್ರೆ ತಾರಕ್ ಕೆಂಪು ದೀವಿಗೆಯಂತೆ ಮುಟ್ಟಿದ್ರೆ ರಕ್ತ ಬರುವಂತೆ ಕಾಣಿಸ್ತಿದ್ದ. ಕಾರ್ಗತ್ತಲೆಯಲ್ಲಿ ಜಾರಿ ಬಿದ್ದ ಪರಿಯ ಕೂದಲುಗಳನ್ನ ಸ್ಪರ್ಶಿಸಿದ ಕೈಯಲ್ಲಿ ಈಗ ಕಬ್ಬಿಣ ಕರಗ್ತಾ ಇದೆ. ಆ ಅಪರಂಜಿ ಗೊಂಬೆಯ ಸೌಂದರ್ಯವನ್ನ ತುಂಬಿಕೊಂಡ ಕಣ್ಣುಗಳಲ್ಲಿ ಈಗ ಅಗ್ನಿ ಪರ್ವತಗಳು ಉಕ್ಕಿ ಹರಿತಾ ಇವೆ. ಮರೆಯಲಾಗದ ಮಧುರಾನುಭಾವಗಳು ನೆಲೆಸಿದ್ದ ಹೃದಯ ಈಗ ಬೆಂಕಿಯ ಕುಲುಮೆಯಂತೆ ಉರಿತಾ ಇದೆ. ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ಪ್ರೀತಿ. ಇಷ್ಟು ದಿನ ಆ ಪದಕ್ಕೆ ತನ್ನಲ್ಲಿ ಜಾಗ ನೀಡದ ತಾರಕ್ ಮೊದಲ ಬಾರಿಗೆ ಒಂದ್ ಹುಡುಗಿನ ತನ್ನಲ್ಲಿ ಅರಿವಿಲ್ಲದೆ ಆಹ್ವಾನಿಸಿದ್ದ, ಆರಾಧಿಸಿದ್ದ, ಆಶ್ರಯ ನೀಡಿದ್ದ, ಕಾಳಜಿ ವಹಿಸ್ದ.
ಈಗ ಅದೇ ಹುಡುಗಿ ಆ ಪ್ರೀತಿಯನ್ನ ತನ್ನೊಂದಿಗೆ ತೆಗೆದುಕೊಂಡು ಹೋಗಿ ಅವನನ್ನ ಹೀಗೆ ಒಬ್ಬಂಟಿಯನ್ನಾಗಿ ಮಾಡಿದಾಳೆ. ಜೀವನದಲ್ಲಿ ಅನೇಕ ಸವಾಲುಗಳು, ದುಃಖಗಳು, ಗಾಯಗಳು, ಅವಮಾನಗಳನ್ನ ಎದುರಿಸಿದ್ರು ಅಲುಗಾಡದ ಆ ಹೃದಯ ಈಗ ಅಲುಗಾಡಿ ಮಾತನ್ನ ಮರೆತು ಬೆಂಕಿಯಿಂದ ಸುಟ್ಟು ಹೋಗ್ತಾ ಇದೆ. ಅವನ ಕಣ್ಣಲ್ಲಿ ರಕ್ತದ ಕಣ್ಣೀರು ತಳಮಳ ಉಂಟು ಮಾಡ್ತಾ ಇದ್ರೆ ಧೈರ್ಯ ಮಾಡಿ ಅವನ ಹತ್ರ ಹೋದ ಆಂಟೋನಿ ತಾರಕ್ ಅಂತ ಕರ್ದ. ಚಿಕ್ಕಂದಿನಲ್ಲಿ ಹೀಗೆ ಕರಿತಾ ಇದ್ದ. ಆದ್ರೆ ತಾರಕ್ನ ಗೆಲುವನ್ನ ಹತ್ತಿರದಿಂದ ನೋಡ್ತಾ ಅವನನ್ನ ಭಾಯ್ ಅಂತ ಕರೆಯೋಕೆ ಅಭ್ಯಾಸ ಮಾಡ್ಕೊಂಡಿದ್ದ ಆಂಟೋನಿ. ಮಿಸ್ you Tarak ಎಂಬ ಪರಿಯ ಮಾತುಗಳು ಕಿವಿಯಲ್ಲಿ ಮುಳುಗ್ತಾ ಇದ್ರೆ ಸುಂಟರ್ ಗಾಳಿಯಂತೆ ತಿರುಗಿ ಸುಡುವ ಕಣ್ಣುಗಳಿಂದ "Don't call me that again" ಅಂತ ಸಿಡಿಲಿನಂತಹ ಧ್ವನಿಯಲ್ಲಿ ಹೇಳ್ದ ತಾರಕ್. ಸ್ತಬ್ಧನಾಗಿ ನಿಂತ ಆಂಟೋನಿ. ಅವನ ಬೆನ್ನು ಕ್ಷಣಕಾಲ ನಡುಗಿತ್ತು ತಾರಕ್ನನ್ನ ಅಷ್ಟು ತೀವ್ರವಾಗಿ ನೋಡಿ. ಪರಿ ಮೇಲಿನ ಭಾವನೆಗಳನ್ನ ಯಾರ ಮೇಲೆಯೂ ತೋರ್ಸೋಕೆ ಇಚ್ಛಿಸದ ತಾರಕ್ ದೀರ್ಘವಾಗಿ ಉಸಿರು ಬಿಟ್ಟು ಅಮ್ಮ ಅವರು ಬಂದ್ರ ಅಂತ ಕೇಳ್ತಾ ಲೆಟರನ್ನ ಜೇಬ್ನಲ್ಲಿಟ್ಕೊಂಡು ರಕ್ತವನ್ನ ಕೊಡುವಿ ಸುಟ್ಟು ಹೋಗಿ ಚರ್ಮ ಹರಿದು ಮಾಂಸ ಕಾಣ್ತಾ ಇದ್ದ ಕೈಯನ್ನ ನೋಡಿದ್ರು ಅವನ ಕಣ್ಣಲ್ಲಿ ಯಾವುದೇ ಭಾವವಿರ್ಲಿಲ್ಲ. ಈಗಷ್ಟೇ ಬಂದ್ರು ಭಾಯ್, ನಿಮ್ಮನ್ನ ಕೇಳಿದ್ರು ಅಂತ ಆಂಟೋನಿ ತಾರಕ್ಗೆ ಕಾಟನ್ ಕೊಟ್ಟ. ಟಿಂಚರ್ ಬಾಟ್ಲಿಯಿಂದ ಕೈಯನ್ನ ತೊಳೆದು ಬ್ಯಾಂಡೇಜ್ ಸುತ್ತಿ, ನೀನು ಅಮ್ಮ ಅವ್ರ ಜೊತೆಗೆ ಅಲ್ಲೇ ಇರು, ಯಾರು ಎಲ್ಲಿದಾರ ಅಂತ ಇನ್ಫಾರ್ಮೇಶನ್ ಕೊಟ್ರೆ ಸಾಕು ಅಂತ ಆಂಟೋನಿಯಿಂದ ಗನ್ಗಳನ್ನ ಪ್ಯಾಂಟ್ನ ಹಿಂದಿನ ಜೇಬ್ನಲ್ಲಿಟ್ಕೊಂಡು ಸಿಗಾರ್ ಅಂದ ತಾರಕ್. ತೋರು ಬೆರಳಿನ ಗಾತ್ರದ ಸಿಗರೇಟನ್ನ ತೆಗೆದು ತಾರಕ್ನ ಬಾಯಿಗೆ ಕೊಟ್ಟು ಲೈಟರ್ ಕೊಟ್ಟ ಆಂಟೋನಿ. ಅದನ್ನ ಹಚ್ಚಿ ಕೆಳಗಡೆ ಹೋದ ತಾರಕ್ನ ಹಿಂದೆ ಬರ್ತಾ ನಾನು ಬರ್ತೀನಿ ಭಾಯ್ ಅಂದ ಆಂಟೋನಿ. ನೋ ನೀಡ್, ಅಮ್ಮನನ್ನ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಡ್ರೈವರ್ ಕೂಡ ಬೇಡ ಅಂತ ತಾನೇ ಸ್ಟೇರಿಂಗ್ ಹಿಡಿದು ಆಂಟೋನಿ ಕಡೆಗೆ ನೋಡ್ದ ತಾರಕ್. ಆ ಜಿನ್ನ ಹೋಗ್ತಾ ಇರೋ ವ್ಯಾನ್ ಸಿಟಿಯಿಂದ ದೂರದಲ್ಲಿರೋ ಓಲ್ಡ್ ಇಂಡಸ್ಟ್ರಿಗೆ ಹೋಗ್ತಿದೆ ಬಾಯ್ ಅಂದ ಅವನು. ಅವನು ಹೇಳ್ತಾ ಇದ್ದಂತೆ ಧೂಳೆಬ್ಬಿಸ್ಕೊಂಡು ಹೋಗಿದ್ದ ತಾರಕ್ನ ಕಾರು ಕ್ಷಣಾರ್ಧದಲ್ಲೇ ಅಲ್ಲಿಂದ ಮಾಯವಾಯ್ತು. ತಾರಕ್, ನಿನಗೇನಾಗಿದೆ? ಪರಿ ಯಾಕೆ ಹೀಗ್ ಮಾಡ್ದೆ? ನಿಮ್ಮಿಬ್ರ ನಡುವೆ ಸರಿಯಾದ ತಿಳುವಳಿಕೆ ಇಲ್ದೆ ದೂರ ಆದ್ರ? ನಿಜಕ್ಕೂ ಪರಿ ಯಾಕೆ ಹೋದ್ಲು ಅಂತ ನಾನಾ ರೀತಿಯಲ್ಲಿ ಯೋಚಿಸ್ತಾ ಪ್ಯಾಲೇಸ್ ತಲುಪಿದ ಆಂಟೋನಿಯನ್ನ ನೋಡಿ ಆತಂಕದಿಂದ ಬಂದ ಸುಮತಿಯವರು, ತಾರಕ್ ಎಲ್ಲಿದ್ದಾನೆ ಆಂಟೋನಿ ಅಂತ ಹಿಂದೆ ನೋಡಿ ಕೇಳಿದ್ರು. ಬಂದಿಲ್ಲ ಅಮ್ಮ, ಕೆಲ್ಸ ಇದೆ ಅಂತ ಹೋಗಿದ್ದಾರೆ, ಅದು ಪೂರ್ಣಗೊಂಡ ತಕ್ಷಣ ಬಂದ್ಬಿಡ್ತಾರೆ ಅಂದ ಆಂಟೋನಿ. ಆ ನಾಜಿಯಾ ಮತ್ತೆ ಬಂಟಿ ಅವರಿಬ್ರನ್ನ ಹಿಡ್ದು ಇನ್ನೊಂದು ಸಲ ಹೀಗ್ ಮಾಡ್ಬೇಕು ಅಂದ್ರೆ ನಡ್ಕ ಬರುವಂತೆ ಎಚ್ಚರಿಕೆ ನೀಡ್ಬೇಕು ಅಂದ್ರು ಸುಮತಿ.
ಆಕೆಯ ಮಾತಿಗೆ ಒಂದು ನಗು ನಕ್ಕು, ಜನರೇ ಇಲ್ಲದ ಮೇಲೆ ಇನ್ನು ಎಚ್ಚರಿಕೆಗಳು ಯಾಕಮ್ಮ ಅಂತ ಅನ್ಕೊಂಡ್ರು ಹೊರಗಡೆ ಬಾಯ್ಬಿಟ್ಟು ಹೇಳಲಿಲ್ಲ ಆಂಟೋನಿ. ಸರಿ, ಪರಿ ಹತ್ರ ಹೋಗೋಣ ಬನ್ನಿ ಅಂದ್ರು ಸುಮತಿ. ಪರಿ ಹತ್ರನಾ ಅಂತ ಆಶ್ಚರ್ಯದಿಂದ ನೋಡ್ದ ಆಂಟೋನಿ. ಹಾ ಪಾಪ, ಅಲ್ಲಿ ಸೆಕ್ಯೂರಿಟಿಯನ್ನ ನೋಡಿ ಹೆದರ್ಕೊಂಡ್ ಬಂದಿದ್ದಾರೆ ಶ್ಯಾಮಲಾ ಅವರು. ಈಗ ಈ ಅಟ್ಯಾಕ್, ಅವರು ಗಾಬರಿಗೊಂಡಿರಬಹುದು ಅಲ್ವಾ, ಏನೂ ಆಗಿಲ್ಲ ಅಂತ ಹೇಳಿ ಹೋಗೋಣ ಅಂತ ಅವರು ಹೇಳ್ತಿದ್ದಾಗ, ಪರಿ ಅವರು ಇಲ್ಲ ಅಮ್ಮ, ಊರ್ ಬಿಟ್ಟು ತಮ್ಮ ಊರಿಗೆ ಹೋಗಿದ್ದಾರೆ ಅಂತ ಆಂಟೋನಿ ಹೇಳ್ತಿದ್ದಾಗ ಆಗಷ್ಟೇ ಬಂದ ಭಾನು ಮತ್ತೆ ಇರ್ಫಾನ್ ಕೂಡ ಆ ಮಾತುಗಳನ್ನ ಕೇಳಿಸ್ಕೊಂಡ್ರು. ಏನು ಏನಂದ ಆಂಟೋನಿ, ಪರಿ ಅವರು ಊರ್ ಬಿಟ್ಟು ಹೋಗಿದಾರಾ, ಯಾಕೆ ಅಂತ ಗೊಂದಲದಿಂದ ಕೇಳಿದ್ರು ಸುಮತಿ. ಅವರು ಹೆದ್ರು ಬಿಟ್ರು ಅಮ್ಮ, ಅದಕ್ಕೆ ಹೊರಟು ಹೋಗ್ತೀವಿ ಅಂದಾಗ ಭಾಯ್ ಕೂಡ ಸರಿ ಅಂದ್ರು, ಅವರು ಹೋಗೇ ಬಿಟ್ರು ಅಂತ ಆಂಟೋನಿ ಹೇಳ್ದಾಗ ಸುಮತಿ ಅವರಿಗೆ ಮೆಲ್ಲನೆ ಎದೆ ನೋವು ಸ್ಟಾರ್ಟ್ ಆಯ್ತು. ತಾರಕ್ ಬಾಯ್ ಬಿಟ್ಟು ಹೇಳ್ದೇ ಇದ್ರು ಪರಿ ಅಂದ್ರೆ ಅವನಿಗೆ ಇಷ್ಟ ಅಂತ ತಾಯಿಯಾಗಿ ಅವಳ ಮನಸ್ಸು ತಿಳಿದಿತ್ತು. ಪರಿಯನ್ನ ಮತ್ತೆ ಅವಳ ಅಮ್ಮನನ್ನ ಅವರ ಅಭಿಪ್ರಾಯ ಕೇಳಿ ಒಪ್ಸಿ ಅವರಿಗೆ ಮದ್ವೆ ಮಾಡ್ಬೇಕು ಅನ್ನೋ ಆಲೋಚನೆಯಲ್ಲಿ ಪರಿಯನ್ನ ಇನ್ನಷ್ಟು ಅಭಿಮಾನದಿಂದ ಪ್ರೀತಿಯಿಂದ ನೋಡ್ಕೊಂಡಿದ್ರು. ಅಂಥದ್ರಲ್ಲಿ ಈಗ ಪರಿ ಇಲ್ಲ ಅಂತ ತಿಳಿದು ಮಗನ ಜೀವನದ ಬಗ್ಗೆ ತಾನು ಇಟ್ಕೊಂಡಿದ್ದ ಆಸೆಗಳು, ಕಂಡ ಕನಸುಗಳು, ಕಟ್ಕೊಂಡ ನಿರೀಕ್ಷೆಗಳು ಪರಿ ಹೋಗಿದ್ದಾಳೆ, ಮಗನೇ ಕಳಿಸಿದಾನೆ ಅಂತ ತಿಳಿದು ಒಮ್ಮೆಲೆ ಕುಸಿದು ಹೃದಯ ಹಿಡ್ಕೊಂಡು ಹಾಗೆ ಕುಸಿದು ಬಿದ್ರು ಸುಮತಿ. ಇತ್ತ ಕಪ್ಪು ಕಾರ್ನಲ್ಲಿ ಬೆಂಕಿಯಲ್ಲಿದ್ದ ಕಪ್ಪು ಪ್ಯಾಂಥರ್ನಂತೆ ರಕ್ತಸ್ರಾವ ಆಗ್ತಾ ಇದ್ದ ಕೈಯನ್ನ ಲೆಕ್ಕಿಸ್ದೆ ಆಂಟೋನಿ ಶೇರ್ ಮಾಡಿದ ಲೊಕೇಶನ್ಗೆ ಗಾಳಿಯ ವೇಗದಲ್ಲಿ ಬಂದ ತಾರಕ್ನ ಕಾರು ಗೇಟನ್ನ ಒಡೆದು ಒಳಗಡೆ ನುಗ್ಗಿತ್ತು. ದೊಡ್ಡ ದೊಡ್ಡ ಕಂಟೈನರ್ಗಳನ್ನ ಸಾಗಿಸೋ ಟ್ರಕ್ಗಳು, ಲಾರಿಗಳು ಇದ್ವು. ಅವುಗಳನ್ನೆಲ್ಲ ದಾಟಿ ದೂರದಲ್ಲಿರೋ ಗೋಡೌನ್ ಕಡೆಗೆ ಬರ್ತಾ ಇದ್ದ ತಾರಕ್ನ ಕಾರನ್ನ ನೋಡಿ ಜಿನ್ನ ತನ್ನ ಜನರಿಗೆ ಸನ್ನೆ ಮಾಡ್ದ. ತಾರಕ್ನ ಕಾರಿನ ಮುಂದೆ ನಾಲ್ಕು, ಹಿಂದೆ ನಾಲ್ಕು, ಹಿಂಬದಿಯಲ್ಲಿ ತಲಾ ನಾಲ್ಕು ಸೇರಿದಂತೆ ಹದಿನಾರು ಸಫಾರಿಗಳೊಂದಿಗೆ ಜಿನ್ನಾನ ಜನರು ಸುತ್ತುವರೆದಿದ್ರು. ತಾರಕ್ನ ಕಣ್ಣಲ್ಲಿ ಸ್ವಲ್ಪವೂ ಬದಲಾವಣೆ ಇರಲಿಲ್ಲ. ಭಾವರಹಿತ ನಿರ್ಲಿಪ್ತ ಮುಖದಿಂದ ಆಕ್ಸಿಲೇಟರ್ ಮೇಲೆ ಕಾಲಿಟ್ಟು ಗೇರ್ ಚೇಂಜ್ ಮಾಡಿ ಮಿಂಚಿನಂತೆ ಎರಡೂ ಕಡೆಗಳಿಂದ ಬರ್ತಾ ಇದ್ದ ಕಾರುಗಳಿಗೆ ಡಿಕ್ಕಿ ಹೊಡೆದ. ಅವು ಉರುಳಿ ನೂರಾರು ಮೀಟರ್ ದೂರದಲ್ಲಿ ಬಿದ್ವು. ಹಿಂದೆ ಬರ್ತಾ ಇದ್ದ ಕಾರುಗಳು ಒಂದರ ನಂತರ ಇನ್ನೊಂದು ತಾರಕ್ನ ಕಾರಿಗೆ ಡಿಕ್ಕಿ ಹೊಡಿತಾ ಬಲವಾಗಿ ಗುದ್ದಿದ್ವು. ಕಾರು ಬಲವಾದ ಕುಲುಕುವಿಕೆಗೆ ಒಳಗಾಗ್ತಾ ಇದ್ರು. ತಾರಕ್ನ ಕಣ್ಣಲ್ಲಿ ಚಂದ್ರನ ಬೆಳಕಿನಂತೆ ಚಂದ್ರನೊಂದಿಗೆ ಪೈಪೋಟಿ ನಡೆಸ್ತಾ ಇದ್ದ ಪರಿಯ ಮುಖವೇ ಸುಳ್ದಾಡ್ತಾ ಇದ್ರೆ ಆಕ್ರೋಶದಿಂದ ಆವೇಶದಿಂದ ಸುಂಟರ್ ಗಾಳಿಯಂತೆ ಸುತ್ತುತ್ತಾ ಇದ್ದ ಮನಸ್ಸನ್ನ ಹತ್ತಿಕ್ತಾ ಸ್ಟೇರಿಂಗ್ ಮೇಲೆ ಮುಷ್ಟಿಯನ್ನ ಬಿಗಿದ ಮರುಕ್ಷಣ ಅತ್ತಿತ್ತ ಇದ್ದ ಕಾರುಗಳು ಕೂಡ ಉರುಳಿ ದೂರಕ್ಕೆ ಹೋಗಿ ಆಯಿಲ್ ಟ್ಯಾಂಕ್ ಸ್ಫೋಟಿಸಿ ದೊಡ್ಡ ಶಬ್ದಗಳೊಂದಿಗೆ ಹೊಗೆಯಾಡತೊಡಗಿದ್ವು.
ಕಾರಿನಿಂದ ಇಳಿದ ತಾರಕ್ ಬೆಂಕಿಯಿಂದ ಹೊರಳ್ಕೊಂಡು ಬಂದ ಟೈರ್ಗೆ ಸಿಗಾರ್ ಹಚ್ಚಿ ಎದುರಿಗೆ ದಿಗ್ಭ್ರಮೆಗೊಂಡು ನೋಡ್ತಾ ಇದ್ದವರ ಕಡೆಗೆ ಗುರಿ ಮಾಡಿ ಟೈರ್ಗೆ ಒಂದು ಒದ್ದ. ಅದು ಬೆಂಕಿ ಉಗುಳು ಅಗ್ನಿಗೋಳದಂತೆ ಅವ್ರ ಮೇಲೆ ನುಗ್ಗಿತ್ತು. ತಾರಕ್ ಮಾಡಿದ ವಿಧ್ವಂಸಕ್ಕೆ ಜಿನ್ನ ಬೆವರು ಸುರಿಸ್ದ. ಆದ್ರೂ ಅವನ ಅಹಂಕಾರ ಕಡಿಮೆ ಆಗ್ಲಿಲ್ಲ. ಬದ್ಲಿಗೆ ತಾರಕ್ ಕಡೆ ಅದೇ ಅಹಂಕಾರದಿಂದ ನಗುವಿನಿಂದ ನೋಡ್ತಾ ಅವನನ್ನ ಮುಗಿಸ್ಬಿಡಿ ಅಂತ ಸಿನಿಮೆಯ ಶೈಲಲ್ಲಿ ಹಳೆ ಡೈಲಾಗ್ ಹೊಡೆದ. ಅವನ ಆದೇಶದಂತೆ ಇಪ್ಪತ್ತೈದು ಜನರು ತಾರಕ್ ಮೇಲೆ ಎಗರಿದಾಗ ಅವರನ್ನ ಚಿಂದಿ ಉಡಾಯಿಸಿ ಒಬ್ಬೊಬ್ಬರನ್ನು ಒಂದೊಂದು ದಿಕ್ಕಿಗೆ ತಾರಕ್ ಎಸೆತಿದ್ದಾಗ ಮೊದಲ ಬಾರಿಗೆ ತಾರಕ್ನ ವಿಶ್ವರೂಪವನ್ನ ಲೈವ್ ಆಕ್ಷನ್ನಲ್ಲಿ ನೋಡಿದ ಜಿನ್ನ ಪ್ಯಾಂಟ್ ಒದ್ದೆ ಆಯ್ತು. ಕೈಗೆ ಅಂಟಿದ ರಕ್ತವನ್ನ ಕೊನೆಯವನ ಶರ್ಟ್ಗೆ ಒರೆಸಿ ಅದೇ ಕೈಯಿಂದ ತನ್ನ ಪಂಚ್ ಪವರ್ ರುಚಿನ ತೋರಿಸಿ ಅವನ ಎದೆಗೆ ಬಲವಾಗಿ ಒದ್ದಾಗ ಅವನ್ ಹೋಗಿ ಜಿನ್ನ ಮುಂದೆ ಬಿದ್ದ. ರಕ್ತ ಕಕ್ತ ಕಣ್ಣ ಮುಂದೆಯೇ ಕೋಳಿಯಂತೆ ಒದ್ದಾಡಿ ಸತ್ತ ಅವನ ಸಾವನ್ನ ನೋಡಿ ಅಲ್ಲಿವರೆಗೆ ಪ್ರದರ್ಶಿಸಿದ್ದ ಅಹಂಕಾರ ಹಿಡಿತಕ್ಕೆ ಬಂದ ಜಿನ್ನ ಸುರಕ್ಷಿತವಾಗಿ ಬೆಲ್ಟ್ನಲ್ಲಿದ್ದ ಚಾಕುನ ತೆಗೆದು ತಾರಕ್ಗೆ ತೋರಿಸ್ದ. ಚೆನ್ನಾಗಿದೆ, ಎಲ್ ಪರ್ಚೇಸ್ ಮಾಡ್ದೆ? ಇಲ್ಲ ಆ ಸಾಮ್ರಾಟ್ ನಿನ್ಗೆ ಸ್ಪಾನ್ಸರ್ ಮಾಡಿದಾನ ಅಂತ ತಾರಕ್ ಸಿಗರೇಟ್ ಹಚ್ಚಿಸ್ತಾ ವ್ಯಂಗ್ಯವಾಗಿ ಕೇಳ್ದ. ಇಲ್ಲ, ಇದನ್ನ ನನ್ನ ಹಣದಿಂದಲೇ ಖರೀದಿ ಮಾಡಿದೀನಿ ಅಂತ ಹೇಳ್ತಾ ಇರೋ ಅವನನ್ನ ನೋಡಿ ಕಿರಿಕಿರಿಯಾದ ತಾರಕ್ ಮಿಂಚಿನ ವೇಗದಲ್ಲಿ ಮೊಣಕೈಯಿಂದ ಅವನ ಗಲ್ಲದ ಕೆಳಗೆ ಒಂದು ಹೊಡೆತ ಕೊಟ್ಟ. ಕ್ಷಣಾರ್ಧದಲ್ಲಿ ದವಡೆಯ ಸ್ನಾಯುಗಳು ಬುಡ ಸಮೇತ ಅಲುಗಾಡ್ದಾಗ ಜಿನ್ನ ಜೋರಾಗಿ ಕಿರುಚ್ತಾ ಕೆಳಗಡೆ ಬಿದ್ದ. ಅವನನ್ನ ಸ್ವಲ್ಪವೂ ಲೆಕ್ಕಿಸ್ದೆ ನಿನ್ನ ಗರ್ಲ್ ಫ್ರೆಂಡ್ಗೆ ಡ್ರಗ್ಸ್ ಕೊಟ್ಟಿದ್ದು ನೀನೇ ಅಲ್ವಾ ಅಂತ ಕುರ್ಚಿಲಿ ಕುತ್ಕೊಂಡು ನೆಲಕ್ಕೆ ಬಿದ್ದಿದ್ದ ಜಿನ್ನ ಎದೆ ಮೇಲೆ ಬೂಟಿನಿಂದ ಒತ್ತುತ್ತಾ ಕೇಳ್ದ ತಾರಕ್. ದಪ್ಪವಾಗಿದ್ದ ಜಿನ್ನ ಒಂದೇ ಹೊಡೆತಕ್ಕೆ ಆಲ್ ಔಟ್ ಆಗಿ ಗಂಟಲಿಂದ ಮಾತು ಬರ್ದೇ ಇರುವಾಗ ಹೇಳು ಅಂತ ಮತ್ತೊಮ್ಮೆ ಅವನಿಗೆ ಬಲವಾಗಿ ಒದ್ದ ತಾರಕ್. ಮೂಳೆಗಳು ಅಲ್ಲಲ್ಲಿ ಮುರಿದು ಹೋಗಿ ಜಿನ್ನ ನಾನಾ ರೀತಿ ಸ್ವರಗಳನ್ನ ಮಾಡ್ತಾ ಕಿತ್ತೋದ ಹಲ್ಲುಗಳಿಂದ ಬಾಯಿಂದ ರಕ್ತ ಬರ್ತಾ ಇರೋದನ್ನ ನೋಡಿ ಮೂರ್ಛೆ ಹೋಗ್ತಾ ಹೌದು ನಾನೇ ಕೊಟ್ಟೆ ಅಂತ ಕಷ್ಟದಿಂದ ಹೇಳ್ದ. ನನ್ನ ಅರಮನೆಗೆ ಪ್ರವೇಶಿಸಿ ಆ ಇಬ್ರನ್ನ ಬಿಡಿಸಿದ್ದು ನೀನೇ ಅಲ್ವಾ ಅಂತ ಅವನ ಸೆಂಟರ್ ಪಾಯಿಂಟ್ ಹತ್ರ ಬೂಟ್ ತರ್ತಾ ತಾರಕ್ ಕೇಳ್ದ. ಹೆದರಿದ ಜಿನ್ನ, ಹೌದು ನಾನೇ, ಆದ್ರೆ ಹಣ ಚಿನ್ನ ವಜ್ರಗಳು ಎಲ್ಲ ಆ ಸಾಮ್ರಾಟ್ ಮತ್ತೆ ಸಲ್ಮಾನ್ ಹತ್ರ ಇವೆ ತಾರಕ್ ಭಾಯ್. ನೀನ್ ಇಲ್ಲಿಗ್ ಬಂದ್ರೆ ಮುಗಿಸ್ಬಿಡೋಕೆ ಇಷ್ಟು ಜನರನ್ನ ಅವನೇ ಕಳಿಸ್ತಾ ಅಂತ ಕಾಲ್ ಹಿಡಿಯೋಕೆ ಬಂದ ಜಿನ್ನಾನನ್ನ ನಿರ್ಲಕ್ಷ್ಯವಾಗಿ ನೋಡಿ ಅವ್ರು ಎಲ್ಲಿದ್ದಾರೆ ಅಂತ ಕೇಳ್ದ ತಾರಕ್.
ಗೊತ್ತಿಲ್ಲ ಅಂತ ಹೇಳಿದ ಅವನ್ ಮಾತನ್ನ ಕೇಳಿದಾಗ ತಾರಕ್ನಲ್ಲಿದ್ದ ಸ್ವಲ್ಪ ಸ್ವಲ್ಪ ಸಹನೆಯು ಮಾಯವಾಯ್ತು. ಮತ್ತೆ ಬೂಟಿನ ಕೆಳಭಾಗದಿಂದ ಜಿನ್ನಾನ ಪುರುಷತ್ವವನ್ನ ಒತ್ತೋದ್ರೊಂದಿಗೆ ಗಂಟಲು ಹರಿಯುವಂತೆ ಕಿರುಚ್ತಾ ಇದ್ದ ಜಿನ್ನ. ಬಾಯ್ ಮುಚ್ಚು ಅಂತ ತಾರಕ್ನ ಧ್ವನಿಗೆ ಕೊನೆಯ ಉಸಿರಿನಲ್ಲಿದ್ದವರು ಭಯದಿಂದ ಅಳೋದನ್ನ ನಿಲ್ಸಿದ್ರು. ನಿಜ ತಾರಕ್ ಭಾಯ್, ಅವರು ಟ್ರಕ್ ತೆಗೆದ್ಕೊಂಡು ಹೋಗಿದ್ದಾರೆ. ನನಗ್ ಮಾತ್ರ ಹಣ ಮತ್ತೆ ಜನರನ್ನ ಕೊಟ್ರು. ಬೇಕಿದ್ರೆ ಮತ್ತೆ ಕಳಿಸ್ತೀವಿ, ಆದ್ರೆ ಎಲ್ಲಿದ್ದಾರೆ ಅಂತ ಹೇಳ್ಬೇಡಿ ಅಂತ ನನ್ ಜೊತೆಗೆ ಇದ್ದವರನ್ನು ಕರ್ಕೊಂಡು ಹೋಗಿದ್ದಾರೆ ಅಂತ ಜೀವ ಭಯದಿಂದ ನಡುಗ್ತಾ ಹೇಳ್ದ ಜಿನ್ನ. ನಿನ್ ಜೊತೆಗೆ ಯಾರ್ಯಾರಿದ್ರು ಅಂತ ಕೇಳ್ದ ತಾರಕ್. ನಾಜಿಯಾ, ಬಂಟಿ, ಕರಣ್ ಮತ್ತೆ ಅವನ ಹೆಂಡತಿ ಕಲ್ಯಾಣಿ. ಅವರನ್ನ ನನ್ ಜೊತೆಗ್ ಬೇಡ ಅಂತ ಆ ಸಾಮ್ರಾಟೆ ಕರ್ಕೊಂಡ್ ಹೋದ. ಅಷ್ಟೇ ಅಲ್ಲ, ನಿಮ್ ಮನೆಯಲ್ಲಿದ್ದ ಹುಡ್ಗಿ ಅಣ್ಣ ಅತ್ಕೆ ಅಂತ ಆ ಸಾಮ್ರಾಟ್ಗೆ ಗೊತ್ತು ಅಂತ ತನ್ಗೆ ತಿಳಿದಿದ್ದನ್ನ ಹೇಳ್ದ. ತಾರಕ್ ಸ್ವಲ್ಪ ಆದ್ರೂ ಕನಿಕರ ತೋರಿಸ್ಬಹುದು ಅಂತ. ಬರೀ ಅಣ್ಣ ಮತ್ತೆ ಅತ್ಕೆ ಅವ್ರ ಜೊತೆಗ್ ಹೋದ್ರು ಅಂತ ತಿಳಿದಾಗ್ಲೂ ತಾರಕ್ನ ಹುಬ್ಬುಗಳು ಹತ್ತಿರವಾದವು. ಅವರು ನಿನ್ಗೆ ಯಾವಾಗ್ಲಿಂದ ಗೊತ್ತು ಅಂತ ಕೇಳ್ದ. ಬಂಟುವಿನೊಂದಿಗೆ ಕರಣ್ ಪರಿಚಯ ಮಾಡ್ಕೊಂಡಿದ್ದ. ಏನೋ ನನಗ್ ಗೊತ್ತಿಲ್ಲ ಅಂತ ಹೇಳಿದ ಜಿನ್ನಾನ ಬಾಯಲ್ಲಿ ಗನ್ನಿಟ್ಟು, ತುಂಬಾ ಧೈರ್ಯ ಮಾಡ್ದೆ ಅಲ್ವಾ ನನ್ನ ಅರಮನೆಗೆ ಬಂದು ನನ್ಗೆ ಡ್ರಗ್ಸ್ ಕೊಡೋಕೆ? ನೀನು ನನ್ನ ಮನುಷ್ಯನಾಗಿದ್ದು ಈ ಧೈರ್ಯ ತೋರ್ಸಿದ್ರು ಬದುಕ್ತಾ ಇದ್ದೆ. ಆದ್ರೆ ನನ್ನ ಪ್ರತಿಸ್ಪರ್ಧಿಗಳೊಂದಿಗೆ ಕೈ ಜೋಡಿಸಿ ತುಂಬಾ ದೊಡ್ಡ ತಪ್ಪು ಮಾಡ್ದೆ. ಈ ತಾರಕ್ ಭೂಪತಿ ತಪ್ಪುಗಳನ್ನ ಕ್ಷಮಿಸೋ ಹೃದಯವಂತ ಮನುಷ್ಯ ಮಾತ್ರ ಅಲ್ಲ ಅಂತ ಟ್ರಿಗರ್ ಒತ್ತಿದ ತಾರಕ್. ಅಷ್ಟೆ, ಜಿನ್ನ ಗಂಟ್ಲಲ್ಲಿ ಇಳಿದ ಗುಂಡುಗಳು ಅವನ ಕತ್ನಲ್ಲಿದ್ದ ನರಗಳು ರಕ್ತ ಮಾಂಸವನ್ನ ಕೂಡ ಹೊರಗೆ ತಂದ್ವು. ಜಿನ್ನಾನ ಅತ್ಯಂತ ದಾರುಣ ಸಾವನ್ನ ಕಂಡ ಉಳಿದವರು ಓಡ್ ಹೋಗೋಕೆ ಟ್ರೈ ಮಾಡ್ತಿದ್ರೆ ಎದ್ದವರು ಮತ್ತೆ ತಾರಕ್ನ ಗನ್ನಿಂದ ಇಳಿದ ಗುಂಡುಗಳಿಗೆ ನೆಲಕ್ಕೆ ಬಿದ್ರು. ಅಷ್ಟ್ರಲ್ಲೇ ಮಂತ್ರಿಯಿಂದ ಬರ್ತಾ ಇದ್ದ ಫೋನ್ ನೋಡಿ ಲಿಫ್ಟ್ ಮಾಡ್ದ ತಾರಕ್. ತಾರಕ್ ಭಾಯ್, ಅವರು ಹಳೆ ರೈಲ್ವೆ ಸ್ಟೇಷನ್ ಹತ್ರ ಒಂದು ಬೋಗಿಯಲ್ಲಿದ್ದಾರೆ ಅಂತ ತಿಳಿದಿದೆ. ಅವರನ್ನ ಒಂದು ನಿಮಿಷದಲ್ಲಿ ನಿಮ್ಮ ಕಾಲ್ಗಳ ಹತ್ರ ತಂದ್ ಹಾಕ್ತೀನಿ ಅಂತ ಹೇಳ್ದ ಮಂತ್ರಿ. ಮಂತ್ರಿಯ ಮಾತಿಗೆ ತಾರಕ್ ಮುಖದಲ್ಲಿ ದುಷ್ಟ ನಗು. ಅಲ್ಲಿ ದೂರದಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ದ ಹದಿನೈದು ವರ್ಷದ ಹುಡುಗನನ್ನ ನೋಡಿ ಗನ್ನಿಂದಲೇ ಬರುವಂತೆ ಸನ್ನೆ ಮಾಡ್ದ ತಾರಕ್. ನಡುಗೋ ಕಾಲ್ಗಳಿಂದ ಬಂದ ಅವನನ್ನ ನೋಡಿ, ಏನ್ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳ್ದ. ಇವರಿಗೆ ಎಣ್ಣೆ ಸರ್ವ್ ಮಾಡ್ತಿದ್ದೀನಿ ಸರ್ ಅಂದ ಅವನು. ಸರ್ ಅಂತ ಕರೆಯೋ ಪರಿಯ ಮಾತು ನೆನಪಿಗೆ ಬಂದಾಗ ಹೋಗಿ ಎಣ್ಣೆ ತಗೊಂಡ್ ಬಾ ಅಂದ ತಾರಕ್. ಮರುಕ್ಷಣದಲ್ಲೇ ಹೋದ ಆ ಹುಡುಗ ಕೈಯಲ್ಲಿ ವೈನ್ ಬಾಟಲ್ನೊಂದಿಗೆ ತಾರಕ್ ಮುಂದೆ ಇದ್ದ.
ಬಾಟಲ್ ತಗೊಂಡು ಕಾಲ್ಗಳ ಹತ್ರ ಬಿದ್ದಿದ್ದ ಜಿನ್ನಾನ ಶವವನ್ನ ತಗೊಂಡು ಹೋಗಿ ದೂರ ಎಸೆಯುವಂತೆ ಹೇಳಿ ಅವನು ಹೋದ ನಂತರ ವೈನ್ ಬಾಟಲ್ ನೋಡ್ತಾ ಇದ್ದ ತಾರಕ್ ಕಣ್ಣ ಮುಂದೆ ಮತ್ತೆ ಪರಿಯ ಮುಖ ಬಂದಾಗ ಎದೆಯಲ್ಲಿ ಸ್ಫೋಟಗೊಂಡ ಅಗ್ನಿ ಪರ್ವತವನ್ನ ತಣ್ಣಗಾಗ್ಸೋಕೆ ಒಂದೇ ಬಾರಿಗೆ ಪೂರ್ತಿ ಬಾಟಲ್ ಖಾಲಿ ಮಾಡ್ದ ತಾರಕ್. ಕಣ್ಣುಗಳು ರಕ್ತ ಸಮುದ್ರಗಳನ್ನ ಹೋಲ್ತಾ ಇದ್ರು. ಎದೆಯಲ್ಲಿ ನೋವು ಹೆಚ್ಚಾಗ್ತಲೇ ಇತ್ತು, ಕಡಿಮೆ ಆಗ್ತಾ ಇರ್ಲಿಲ್ಲ. ಹಿಡಿದ ಬಾಟಲ್ನ ಕೊನೆಯ ಹನಿ ಕೂಡ ಅವನ ಗಂಟಲನ್ನ ನೆನೆಸಿದ್ರು ಉರಿತಾ ಇದ್ದ ಅವನ ಹೃದಯ ಮಾತ್ರ ತಣ್ಣಗಾಗ್ಲಿಲ್ಲ. Pari, I hate you, I will kill you if I see you devil ಅಂತ ಕಿರುಚಿದ ತಾರಕ್ ಕೈಯಲ್ಲಿದ್ದ ಬಾಟಲ್ ಪುಡಿ ಪುಡಿ ಆಗ್ತಾ ಇದ್ರು ಅವನಿಗೆ ಇರುವೆ ಕಚ್ಚಿದಂತೆ ಕೂಡ ಆಗ್ಲಿಲ್ಲ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.